ಸಾಮಾಜಿಕ ಕೆಲಸಗಳು ಮಾಡಬೇಕಾದ್ರೆ ಹತ್ತಾರು ಕೈಗಳು, ಹತ್ತಾರು ಮನಸ್ಸುಗಳು, ಹತ್ತಾರು ಹೃದಯಗಳು ಅದಕ್ಕೆ ಜೊತೆಗೂಡಿದ್ರೆ ಮಾತ್ರ ಆಗತ್ತೆ. ಅದಕ್ಕೆ ಮನು ಒಂದು ಮಾತು ಹೇಳ್ತಾನೆ, ಯಾವುದೇ ಒಂದು ಕೆಲಸದಲ್ಲಿ ಒಳ್ಳೆ ಕೆಲಸ ಆಗಲಿ ಅಥವಾ ಕೆಟ್ಟ ಕೆಲಸ ಆಗಲಿ, 4 ಜನಕ್ಕೆ 25% ಭಾಗ ಇದೆ, 25% ಕರ್ತ ಕಾರಯಿತಾಚ ಪ್ರೇರಕಶ್ಚ ಅನುಮೋದಕ ಸುಕೃತೆ ದುಷ್ಕೃತೆ ಚೈವ ಚತ್ವಾರಃ ಸಮಭಾಗಿನಃ ಅಂತೇಳಿ ಇಂಡಿಯನ್ ಪೀನಲ್ ಕೋಡ್ನಲ್ಲಿ ಕೂಡ ಇದೆ. ಏನಂತ ನಮ್ಮ ವಕೀಲರಿದ್ದಾರೆ, ಅವರು ವಕೀಲರಿದ್ದಾರೆ. ಏನು ಅಂದರೆ ಮರ್ಡರ್ ಮಾಡೋದಕ್ಕೂ ಶಿಕ್ಷೆ, ಮಾಡಿಸೋದಕ್ಕೂ ಶಿಕ್ಷೆ, ನೀವು ಮಾಡಿದ ಕರೆಕ್ಟ್ ಅನ್ನೋ ಒಂದು ಶಿಕ್ಷೆ, ಅವನಿಗೆ ಎಂಕರೇಜ್ ಮಾಡೋದೊಂದು ಶಿಕ್ಷೆ. ಅದೇ ರೀತಿಯಲ್ಲಿ ಕೆಟ್ಟ ಕೆಲಸಕ್ಕೆ ಯಾವ ರೀತಿಯಲ್ಲಿ 4 ಜನಕ್ಕೆ ಈಕ್ವಲ್ ಟ್ರೀಟ್ಮೆಂಟ್, ಈಕ್ವಲ್ ಪನಿಷ್ಮೆಂಟ್ ಇದೆ, ಅದು ಸತ್ಕಾರ್ಯಗಳಿಗೆ ಅದಕ್ಕೆ ಏನಿದೆ ಅಂದರೆ ಕೆಲಸ ಮಾಡೋನು ಕರ್ತ, ಕಾರಯಿತ ಮಾಡಿಸೋನು, ಏ ಮಾಡಪ್ಪ ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದೆಯಾ ಅಂದರೆ ಮಾಡಿಸೋನು, ಪ್ರೇರಕ, ಏ ಎಂಥ ಒಳ್ಳೆ ಕೆಲಸ ಮಾಡ್ತಿದ್ಯಪ್ಪ ಅಂತ ಡಾಕ್ಟ್ರೆ ನೀವು ತುಂಬ ಒಳ್ಳೆ ಕೆಲಸ ಮಾಡ್ತೀರಿ ಅಂತ ನಾನು ಹೇಳಿಬಿಟ್ರೆ 25% ಪುಣ್ಯ ನನಗೆ. ಏನಕ್ಕೆ ಬರೀ ಒಂದು ಮಾತಿಗೆ. ಅನುಮೋದಕ, what you have been doing is right, ಭಾಳ ಒಳ್ಳೆ ಕೆಲಸ ಅಂತ ಹೇಳೋದು ಅನುಮೋದಕ. ಈ 4 ಸುಕೃತೆ ದುಷ್ಕೃತೆ ಚೈವ ಚತ್ವಾರ ಸಮಭಾಗಿನ. ಆದ್ರಿಂದ ಇದರಲ್ಲಿ ಕೆಲಸ ಮಾಡತಕ್ಕಂಥವ್ರು, ಮಾಡಿಸೋರು, ಉತ್ತೇಜಕರು, ಅನುಮೋದಕರು ಎಲ್ಲ ತಮಗೆಲ್ಲರಿಗೂ ಕೂಡ ಇದರಲ್ಲಿ ಆ ಧನ್ವಂತರಿ ಮಹಾವಿಷ್ಣುವಿನ ಅನುಗ್ರಹ ಸಿಕ್ಕಲಿ.